ಎಲ್ರಿಗೂ ಸ್ವಾಗತ. ಇವತ್ತು ನಾವು ಸದ್ಗುರುಗಳ Inner Engineering, ಆಂತರಿಕ ಆನಂದಕ್ಕೆ ದಾರಿ ಈ ಪುಸ್ತಕದ ಬಗ್ಗೆ ಬಂದಿರೋ ಒಂದಿಷ್ಟು ವಿಶ್ಲೇಷಣೆಗಳನ್ನ ನೋಡ್ತಾ ಇದೀವಿ. ಪ್ರಾಚೀನ ಯೋಗ ಜ್ಞಾನವನ್ನ ನಮ್ಮ ಡೇ ಟು ಡೇ ಲೈಫ್ಗೆ ಹೇಗೆ ತರಬಹುದು ಅಂತ ಈ ಸೋರ್ಸಸ್ ಹೇಳುತ್ತೆ. ನಮ್ಮ ಇವತ್ತಿನ ಉದ್ದೇಶ ಅಂದ್ರೆ ಈ ಪುಸ್ತಕದ ಕೋರ್ ಮೆಸೇಜ್ ಏನು, ಅದರ ಒಳನೋಟಗಳೇನು ಅಂತ ಅರ್ಥ ಮಾಡ್ಕೊಳ್ಳೋದು. ಇದು ಬರೀ ಇನ್ನೊಂದು ಸೆಲ್ಫ್ ಹೆಲ್ಪ್ ಬುಕ್ ಅಲ್ಲ, ಅಲ್ವಾ?
ಖಂಡಿತ ಇಲ್ಲ. ನಮಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ ಇದು ಅದಕ್ಕಿಂತ ತುಂಬಾನೇ ಆಳವಾದದ್ದು. ಅಂದ್ರೆ ನಮ್ಮ ದೇಹ, ಮನಸ್ಸು, ಆಮೇಲೆ ಶಕ್ತಿ, ಇದನ್ನೆಲ್ಲ ಒಗ್ಗೂಡಿಸುವ ಒಂದು ಸ್ಪಿರಿಚುವಲ್ ಗೈಡ್ ತರ.
ಹ್ಮ್.
ಹೊರಗಡೆ ಎಷ್ಟೇ ಕಷ್ಟ ಇದ್ರೂ ನಮ್ಮ ಒಳಗಿನ ಪ್ರಪಂಚವನ್ನ ನಾವೇ ಮ್ಯಾನೇಜ್ ಮಾಡೋದು ಹೇಗೆ, ಸಂತೋಷವನ್ನ ಒಳಗಡೆಯಿಂದಲೇ ಹೇಗೆ ತರೋದು ಅನ್ನೋದ್ರ ಮೇಲೆ ಫೋಕಸ್ ಇದೆ ಅಂತ ಈ ವಿಶ್ಲೇಷಣೆಗಳು ಹೇಳ್ತವೆ.
ಓಕೆ, ಇಲ್ಲೊಂದು ಮುಖ್ಯವಾದ ವಿಷಯ ಹೇಳ್ತಾರೆ ನೋಡಿ. ನಮ್ಮ ಎಲ್ಲಾ ಎಕ್ಸ್ಪೀರಿಯನ್ಸ್ ಇದೆಯಲ್ಲ, ಅದು ನೋವಿರ್ಲಿ, ಖುಷಿ ಇರ್ಲಿ, ಸ್ಟ್ರೆಸ್ ಇರ್ಲಿ, ಅದಕ್ಕೆಲ್ಲಿಯೋ ನಾವೇ ಕಾರಣರು, ಎಲ್ಲ ನಮ್ಮೊಳಗನೆ ಶುರುವಾಗುತ್ತೆ ಅಂತ. ಇದು ಕೇಳೋಕೆ ಸಿಂಪಲ್ ಅನ್ಸಿದ್ರೂ ಇದ್ರ ಆಳ ಏನು, ಹೇಗೆ ವಿವರಿಸ್ತಾರೆ ಇದನ್ನ?
ಹ ಹೌದು, ಅದೇ ಈ ಪುಸ್ತಕದ ಒಂದು ಬೇಸಿಕ್ ಪಾಯಿಂಟ್ ಅನ್ಸುತ್ತೆ, ಜವಾಬ್ದಾರಿ ಅಥವಾ ರೆಸ್ಪಾನ್ಸಿಬಿಲಿಟಿ ಅನ್ನೋ ಕಾನ್ಸೆಪ್ಟ್. ಇಲ್ಲಿ ಜವಾಬ್ದಾರಿ ಅಂದ್ರೆ ಬರೀ ನಮ್ ಕೆಲ್ಸ ಮಾಡೋದಲ್ಲ, ನಮ್ಮ ಪ್ರತಿಯೊಂದು ಆಂತರಿಕ ಅನುಭವಕ್ಕೂ ನಾವೇ ಹೊಣೆ ಅಂತ ಒಪ್ಕೊಳ್ಳೋದು. ಈ ಒಂದು ಸಂಪೂರ್ಣ ಹೊಣೆಗಾರಿಕೆ ತಗೊಂಡಾಗ ಮಾತ್ರ ನಿಜವಾದ ಸ್ವಾತಂತ್ರ್ಯ, ಎಂಪವರ್ಮೆಂಟ್ ಸಿಗೋದು ಅಂತ ಪುಸ್ತಕ ಹೇಳುತ್ತೆ ಅಂತ ಈ ಸೋರ್ಸಸ್ ಹೇಳ್ತವೆ. ಇನ್ನೊಂದು ಇಂಟ್ರೆಸ್ಟಿಂಗ್ ಹೋಲಿಕೆ ಏನಂದ್ರೆ, ನಮ್ಮ ದೇಹ, ಮನಸ್ಸು ಇವು ಬರೀ ಟೂಲ್ಸ್ ಅಂತೆ. ಅದನ್ನ ನಾವು ಪ್ರಜ್ಞಾಪೂರ್ವಕವಾಗಿ, ಕಾನ್ಷಿಯಸ್ ಆಗಿ ಬಳಸ್ಬೇಕು. ಇಲ್ಲಾಂದ್ರೆ ಅವು ನಮ್ಮನ್ನೇ ಆಳೋಕ್ ಶುರು ಮಾಡ್ತವೆ.
ಹ್ಮ್ ಅಂದ್ರೆ ನಮ್ಮ ಯೋಚನೆಗಳು, ನಮ್ಮ ಫೀಲಿಂಗ್ಸ್ ಎಲ್ಲವನ್ನು ನಾವು ಕಾನ್ಷಿಯಸ್ ಆಗಿ ಮ್ಯಾನೇಜ್ ಮಾಡಬಹುದಾದ ಪಾರ್ಟ್ಸ್ ತರಹನ? ಹಾಗಾದ್ರೆ ನಾವು ಹೊರಗಡೆ ಹುಡುಕ್ತೀವಲ್ಲ ಸಂತೋಷ, ಅದು ಆಕ್ಚುಲಿ ಎಲ್ಲಿದ?
ಎಕ್ಸಾಕ್ಟ್ಲಿ. ಸಂತೋಷ ಅನ್ನೋದನ್ನ ಎಲ್ಲೋ ಹೊರಗಡೆ ಹುಡುಕೋ ಅವಶ್ಯಕತೆ ಇಲ್ಲ. ಅದು ನಮ್ಮ ಒಂದು ನ್ಯಾಚುರಲ್ ಸ್ಟೇಟ್, ಸಹಜ ಸ್ಥಿತಿ ಅಂತ ಈ ವಿಶ್ಲೇಷಣೆಗಳು ಹೇಳುತ್ತೆ. ನಮ್ಮ ಒಳಗಿನ ಸಿಸ್ಟಮ್ ಇದೆಯಲ್ಲ, ಅದನ್ನ ಸರಿ ಮಾಡ್ಕೊಂಡ್ರೆ ಸಾಕು. ದೇಹ, ಮನಸ್ಸು, ಶಕ್ತಿ ಇದನ್ನೆಲ್ಲ ಬ್ಯಾಲೆನ್ಸ್ ಮಾಡಿದ್ರೆ ಸಂತೋಷ ತಾನಾಗೆ ಬರುತ್ತೆ. ಅದನ್ನ ಬೆನ್ನಟ್ಟಿ ಹೋಗ್ಬೇಕಾಗಿಲ್ಲ. ಇದು ಬರೀ ಫಿಲಾಸಫಿ ಅಲ್ಲ, ಇದನ್ನ ಯೋಗದ ಅಭ್ಯಾಸದಿಂದ ಸಾಧಿಸ್ಬೋದು ಅಂತ ಕೂಡ ಸೋರ್ಸಸ್ ಹೇಳ್ತವೆ.
ಹ್ಮ್ ಪುಸ್ತಕ ಬರೆದಿರೋ ಸ್ಟೈಲ್ ಬಗ್ಗೆನೂ ಕೆಲವೊಂದು ಅಭಿಪ್ರಾಯಗಳು ಬಂದಿವೆ. ಅದು ಓದುಗರಿಗೆ ಹೇಗೆ ಕನೆಕ್ಟ್ ಆಗುತ್ತೆ?
ಹೌದು, ಅದರ ಬಗ್ಗೆನೂ ಮೆನ್ಷನ್ ಮಾಡಿದ್ದಾರೆ. ಬರವಣಿಗೆ ಶೈಲಿ ತುಂಬಾನೇ ಸಿಂಪಲ್, ಡೈರೆಕ್ಟ್ ಆಗಿದೆ ಅಂತಾರೆ. ಆದರೆ ಅದೇ ಟೈಮಲ್ಲಿ ತುಂಬಾ ಆಳವಾಗಿ ಯೋಚನೆ ಮಾಡೋ ಥರ ಇದೆ. ಸದ್ಗುರುಗಳು ಅವರ ಪರ್ಸನಲ್ ಕತೆಗಳು, ಫಿಲಾಸಫಿ, ಯೋಗದ ಟೀಚಿಂಗ್ಸ್ ಎಲ್ಲವನ್ನು ಒಂಥರ ನ್ಯಾಚುರಲ್ ಆಗಿ ಮಿಕ್ಸ್ ಮಾಡಿದ್ದಾರೆ. ಅದರಿಂದ ಅದೇನೋ ಲೆಕ್ಚರ್ ಕೊಟ್ಟಾಗೆ ಅನ್ಸಲ್ಲ, ಬದಲಾಗಿ ಒಂದು ಫ್ರೆಂಡ್ಲಿ ಕಾನ್ವರ್ಸೇಷನ್ ಥರ ಫೀಲ್ ಆಗುತ್ತೆ ಅಂತ ವಿಶ್ಲೇಷಕರು ಹೇಳ್ತಾರೆ. ಈ ಸ್ಟೈಲ್ ಇರೋದ್ರಿಂದಲೇ ಕಷ್ಟವಾದ ವಿಷಯಗಳು ಈಸಿಯಾಗಿ ಅರ್ಥ ಆಗುತ್ತೆ ಅಂತ ಕೂಡ ಹೇಳ್ತಾರೆ.
ಓಕೆ, ಹಾಗಾದ್ರೆ ಈ ಪುಸ್ತಕ ಯಾರಿಗೆ ಜಾಸ್ತಿ ಹೆಲ್ಪ್ ಆಗಬಹುದು? ಐಡಿಯಲ್ ರೀಡರ್ ಯಾರು ಅಂತ ಅನ್ಸುತ್ತೆ ಈ ಸೋರ್ಸಸ್ ಪ್ರಕಾರ?
ಹ್ಮ್ ಯಾರೆಲ್ಲ ತಮ್ಮ ಲೈಫಲ್ಲಿ ಸ್ವಲ್ಪ ಶಾಂತಿ, ಕ್ಲಾರಿಟಿ, ಒಂದು ಇಮೋಷನಲ್ ಬ್ಯಾಲೆನ್ಸ್ ಹುಡುಕ್ತಿರ್ತಾರೋ ಅವ್ರಿಗೆಲ್ಲ ಇದು ಖಂಡಿತ ಯೂಸ್ ಆಗ್ಬೋದು. ಆಮೇಲೆ ಯೋಗ ಅಂದ್ರೆ ಬರೀ ಆಸನಗಳು ಅಷ್ಟೇ ಅಲ್ಲ, ಅದರ ಇನ್ನೊಂದು ಡೀಪರ್ ಸೈಡ್ ಇದೆ ಅಂತ ತಿಳ್ಕೋಬೇಕು ಅನ್ನೋರ್ಗೆ, ಅಥವಾ ತಮ್ಮ ಸ್ಪಿರಿಚುವಲ್ ಜರ್ನಿನ ಇನ್ನಷ್ಟು ಸ್ಟ್ರಾಂಗ್ ಮಾಡ್ಕೋಬೇಕು ಅನ್ನೋರ್ಗೂ ಇದು ಒಳ್ಳೇದು ಅಂತ ವಿಶ್ಲೇಷಣೆಗಳು ಸೂಚಿಸ್ತವೆ. ತಮ್ಮ ಲೈಫ್ ಮೇಲೆ ಸ್ವಲ್ಪ ಕಂಟ್ರೋಲ್ ಬೇಕು ಅನ್ನೋರ್ಗೂ ಇದು ದಾರಿ ತೋರಿಸ್ಬೋದು.
ಸರಿ, ಆದ್ರೆ ಎಲ್ರಿಗೂ ಇದೇ ವರ್ಕ್ ಆಗುತ್ತಾ? ಏನಾದ್ರೂ ವಾರ್ನಿಂಗ್ಸ್, ಏನಾದ್ರೂ ಎಚ್ಚರಿಕೆ ಮಾತುಗಳಿವ್ಯಾ ಇದ್ರಲ್ಲಿ?
ಇದು ನಮ್ಮನ್ನ ನಾವೇ ನೋಡ್ಕೊಳ್ಳೋಕೆ, ನಮ್ಮ ಹಳೆ ಹ್ಯಾಬಿಟ್ಸ್ನ ಪ್ರಶ್ನೆ ಮಾಡೋಕೆ, ಮತ್ತೆ ಮುಖ್ಯವಾಗಿ ಇಲ್ಲಿ ಹೇಳಿರೋದನ್ನ ಪ್ರಾಕ್ಟೀಸ್ ಮಾಡೋಕೆ ಹೇಳುತ್ತೆ. ಸುಮ್ಮನೆ ಇನ್ಫಾರ್ಮೇಷನ್ಗೋಸ್ಕರ ಓದಿದ್ರೆ ಅದರ ನಿಜವಾದ ಪವರ್, ಅದರ ಟ್ರಾನ್ಸ್ಫಾರ್ಮೇಷನ್ ಕೆಪಾಸಿಟಿ ಮಿಸ್ ಆಗ್ಬೋದು. ಇದು ಆಕ್ಟಿವ್ ಪಾರ್ಟಿಸಿಪೇಷನ್ ಕೇಳುತ್ತೆ.
ಹ್ಮ್ ಇದು ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್. ಹಾಗಾದ್ರೆ ಕೊನೆಗೆ ಈ ಎಲ್ಲಾ ವಿಶ್ಲೇಷಣೆಗಳ ಒಟ್ಟಾರೆ ಅಭಿಪ್ರಾಯವೇನು? ಹೇಗೆ ರೇಟ್ ಮಾಡಿದ್ದಾರೆ ಈ ಪುಸ್ತಕವನ್ನ?
ಓವರಾಲ್ ಆಗಿ ನೋಡಿದ್ರೆ ಇದು ಹಳೆ ಕಾಲದ ಜ್ಞಾನ ಮತ್ತು ಈಗಿನ ಕಾಲದ ರೆಲೆವೆನ್ಸ್ನ ಒಂದು ಒಳ್ಳೆ ಕಾಂಬಿನೇಷನ್ ಅಂತ ಪರಿಗಣಿಸ್ತಾರೆ. ನಮ್ಮ ಒಳಗಿನ ಪ್ರಪಂಚವನ್ನ ನಮಗ್ ಬೇಕಾದ ಹಾಗೆ ರೂಪಿಸ್ಕೊಳ್ಳೋಬೇಕಾದ ಪ್ರಾಕ್ಟಿಕಲ್ ಟೂಲ್ಸ್ ಮತ್ತೆ ಪರ್ಸ್ಪೆಕ್ಟಿವ್ ಕೊಡುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರನೇ ಅನ್ಸುತ್ತೆ ವಿಶ್ಲೇಷಣೆಗಳಲ್ಲಿ ಆವರೇಜ್ ಆಗಿ ಐದರಲ್ಲಿ ನಾಲ್ಕು ಪಾಯಿಂಟ್ ಏಳು ರೇಟಿಂಗ್ ಸಿಕ್ಕಿದೆ. ಇದು ಅದರ ಇಂಪ್ಯಾಕ್ಟ್ ತೋರಿಸುತ್ತೆ.
ಸರಿ, ಹಾಗಾದ್ರೆ ಈ ಎಲ್ಲಾ ಚರ್ಚೆಯಿಂದ ನಾವ್ ತಗೋಬೋದಾದ ಮುಖ್ಯವಾದ ವಿಷಯ ಏನು? ಸಾರಾಂಶ ಏನು?
ಬೇಸಿಕಲಿ ನಮ್ಮ ಒಳಗಿನ ಸಂತೋಷಕ್ಕೆ, ನಮ್ಮ ವೆಲ್ಬೀಯಿಂಗ್ಗೆ ನಾವೇ ಜವಾಬ್ದಾರರು ಅನ್ನೋದು ಇದರ ಕೋರ್ ಮೆಸೇಜ್. ಇದನ್ನ ಸೆಲ್ಫ್ ಅವೇರ್ನೆಸ್, ಪರ್ಸನಲ್ ರೆಸ್ಪಾನ್ಸಿಬಿಲಿಟಿ ಮತ್ತೆ ಯೋಗದ ಪ್ರಿನ್ಸಿಪಲ್ಸ್ ಮೂಲಕ ಸಾಧಿಸ್ಬೋದು ಅಂತ ಈ ವಿಶ್ಲೇಷಣೆಗಳು ಹೇಳ್ತವೆ. ಬಿಗ್ಗರ್ ಪಿಕ್ಚರಲ್ಲಿ ನೋಡೋದಾದ್ರೆ, ಹೊರಗಡೆ ಸಿಚುಯೇಷನ್ ಹೇಗ್ ಬೇಕಾದರೂ ಇರಲಿ, ನಮ್ಮ ಇಂಟರ್ನಲ್ ಸ್ಟೇಟ್ನ ಸ್ಟೇಬಲ್ ಆಗಿ, ಖುಷಿಯಾಗಿ ಇಟ್ಕೊಳ್ಳೋ ಕೆಪಾಸಿಟಿ ಬೆಳೆಸ್ಕೊಳ್ಳೋದು ಇದರ ಉದ್ದೇಶ.
ಓಕೆ, ಈ ಚರ್ಚೆಯ ಕೊನೆಗೆ ನಮ್ಮ ಕೇಳುಗರು ಯೋಚನೆ ಮಾಡೋಕೆ ಇಲ್ಲೊಂದು ಪ್ರಶ್ನೆ ಇದೆ. ಈ ಪುಸ್ತಕ ಕ್ವಿಕ್ ಫಿಕ್ಸ್ ಕೊಡಲ್ಲ, ಬದಲಿಗೆ long term practice, internal work ಬೇಕು ಅಂತ ಗೊತ್ತಾದ್ಮೇಲೆ ತಮ್ಮದೇ ಇನ್ನರ್ ಮೆಕ್ಯಾನಿಸಂ ಬಗ್ಗೆ ಸ್ವಲ್ಪನಾದ್ರೂ ಅರ್ಥ ಮಾಡ್ಕೊಳ್ಳೋಕೆ ಪುಸ್ತಕ ಓದ್ಲಿ ಬಿಡ್ಲಿ, ಇವತ್ತು ಯಾವೊಂದು ಚಿಕ್ಕ ಕಾನ್ಷಿಯಸ್ ಸ್ಟೆಪ್ ಇಡ್ಬೋದು?